ಜಯಂತ್ಯೋತ್ಸವ ನಾವೆಲ್ಲ ಆಚರಣೆ ಮಾಡೋದ್ರ ಜೊತೆಗೆ ಸಮಾಜದಲ್ಲಿ ಒಗ್ಗಟ್ಟನ್ನ ಮೂಡಿಸುವ ಕೆಲಸ. ಇವತ್ತು ಒಡೆದು ಹರಿದು ಹಂಚಿ ಹೋಗಿದಂಥ ಸಮಾಜ, ಇವತ್ತು ಶಿಕ್ಷಣ ರಹಿತವಾಗಿರುವಂಥ ಸಮಾಜ, ಆರ್ಥಿಕ ಹೀನತೆಯನ್ನು ಅನುಭವಿಸಿರುವಂಥ ಸಮಾಜ, ಇಂಥ ಒಂದು ಸಮಾಜವನ್ನ ಒಗ್ಗಟ್ಟಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಂಘಟನೆ ಮಾಡುವ ಮೂಲಕ ಇವತ್ತು ನಮಗೆ ಅಂಬಿಗರ ಚೌಡಯ್ಯನವರ ತೋರಿಸಿದಂಥ ಮಹಾನ್ ವ್ಯಕ್ತಿ, ಮಹಾನ್ ನಾಯಕ ಇವತ್ತು ವಿಠ್ಠಲ್ ಹೇರೂಜಿ ಅಂತ ನಾವು ಹೇಳ್ಬೇಕಾಗ್ತದೆ. ಇವತ್ತು ಅವರ ಹೋರಾಟದ ಫಲವಾಗಿ ಅನೇಕ ಇವತ್ತು ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ನಿಗಮ ಆಗಿದೆ. ಇವತ್ತು ಅಂಬಿಗರ ಚೌಡಯ್ಯನವರ ಅಧ್ಯಯನ ಪೀಠ ಆಗಿದೆ. ಇವತ್ತು ಸರ್ಕಾರನೇ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡ್ತಾ ಇದೆ. ಇವತ್ತು ಅದಲ್ಲದೇನೆ ಇವತ್ತು ಅನೇಕ ಈ ಸಮಾಜದಲ್ಲಿ ಸಂಘಟನೆ ಮಾಡುವ ಕೆಲಸ ಯಾರಾದರೂ ಮಾಡಿದಾರಂದ್ರೆ ಇವತ್ತು ಪ್ರಪ್ರಥಮವಾಗಿ ವಿಠ್ಠಲ್ ಹೇರೂಜಿ ಅವರು ಮಾಡಿರಂತ ಘಂಟಾಘೋಷವಾಗಿ ನಾವು ಹೇಳ್ಬೇಕಾಗ್ತದೆ. ಅದ್ರ ಜೊತೆಗೆ ಇವತ್ತು ಏನು ಈ ಕೋಲಿ ಸಮಾಜವನ್ನ ಕೆಟಗರಿ 1 ಮಾಡಲಿಕ್ಕೆ ಇವತ್ತು ಕಾರಣೀಕರ್ತರು ಯಾರಪ್ಪ ಅಂದ್ರೆ ಬಾಬುರಾವ್ ಚಿಂಚನಸೂರ್ ಸಾಹೇಬ್. ಈ ಸಮಾಜ ಫಸ್ಟ್ ಕೆಟಗರಿ 1 ತರಲಿಕ್ಕೆ ಅವರು ಬಹಳ ಒಂದು ಶ್ರಮದಿಂದ ಇವತ್ತು ಕೆಟಗರಿ 1 ಬಂತು ಮೊದಲೇ. ಅದಾದ ನಂತರ ಇವತ್ತು ಈ ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನ ಚಿಂಚನಸೂರ್ ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ನಮಗೆ ವಿಠ್ಠಲ್ ಹೇರೂರ್ಜಿಯವರ ಒಂದು ಏನು ಕೊಡುಗೆಗಳಿವೆ, ಇವತ್ತು ಈ ಸಮಾಜ ಸಂಘಟನೆ ಮಾಡಲಿಕ್ಕೆ ಒಂದು ಬಹಳ ದೊಡ್ಡ ಕೊಡುಗೆ ಆಗಿದೆ. ಇವತ್ತು ಅಂಬಿಗರ ಚೌಡಯ್ಯನವರು ಮಹಾನ್ ಶರಣರು. ಇವತ್ತು 12ನೇ ಶತಮಾನದ ಅಣ್ಣ ಬಸವಣ್ಣನವರ ಸಮಕಾಲೀನ ಶರಣರು. ಇವತ್ತು 12ನೇ ಶತಮಾನದಲ್ಲಿ ನಡೆದಂತ ಏನು ಕಲ್ಯಾಣದಲ್ಲಿರುವಂತ ಅನುಭವ ಮಂಟಪದಲ್ಲಿ ಇವತ್ತು ನಿಜ ಶರಣ ಅಂತ ಯಾರಿಗಾದ್ರೂ ಕರೆದ್ರೆ ಅದು ಅಂಬಿಗರ ಚೌಡಯ್ಯನವರಿಗೆ ಕರೆದಿದ್ದಾರೆ. ಇವತ್ತು ನಿಶರಣ ಅಂತ ಯಾರಿಗಾದ್ರೂ ಕರೆದ್ರೆ ಅದು ಅಂಬಿಗರ ಚೌಡಯ್ಯ. ಇಡೀ ವಿಶ್ವದಲ್ಲಿ ನಿಶರಣ ಅಂತ ನಮ್ಮ ದೇಶ ಅಷ್ಟೇ ಅಲ್ಲದೆ ಯಾರಿಗೆ ಕರೆದ್ರೆ ಅದು ಅಂಬಿಗರ ಚೌಡಯ್ಯ ಕರೆದಿದ್ದಾರೆ. ಇವತ್ತು ಬಹಳ ಗಟ್ಟಿಯಾದ ನಾಯಕ ಇವತ್ತು ಅಂಬಿಗರ ಚೌಡಯ್ಯ ಅಂದ್ರೆ ಇವತ್ತು ನೇರ ನಿಷ್ಠುರ, ಹಸಿಗೋಡಿ ಹೊಲ ಹೊಡೆದಂತೆ ಮಾತಾಡುವಂತ ಶರಣ, ಇದ್ದಿದ್ದು ಇದ್ದಂಗೆ ಹೇಳುವಂತ ಶರಣ. ಇವತ್ತು ಅನೇಕ ಜನ ಇವತ್ತು ಹಿಂದಿನ ನಮ್ಮ ಜನಾಂಗದವರು ಏನು ಈ ಸಮಾಜಕ್ಕೆ ಗುರು ಇಲ್ಲ, ಈ ಜಾತಿಗೆ ಗುರು ಇಲ್ಲ ಅಂತ ಏನು ಕಳಂಕ ಇತ್ತು, ಅದನ್ನ ಹೋಗಲಾಡಿಸುವ ಸಲುವಾಗಿ ಇವತ್ತು 12ನೇ ಶತಮಾನದಲ್ಲಿ ಕೂಡ ಅಂಬಿಗರ ಚೌಡಯ್ಯನವರು ತಮ್ಮ ವಚನದ ಕೊನೆಯಲ್ಲಿ ತಮ್ಮದೇ ನಾಮಾಂಕಿತ ಇಟ್ಕೊಂಡಂತವರು, ತಮ್ಮ ವಚನದ ಕೊನೆಯಲ್ಲಿ ತಮ್ಮದೇ ನಾಮಾಂಕಿತವನ್ನು ಇಟ್ಕೊಂಡಿಂತವರು. ಅಂತಹ ಸಂದರ್ಭದಲ್ಲಿ ಅವರಿಗೆ ಕೂಡ ಪ್ರಶ್ನೆಗಳು ಎದುರಾಗ್ಯಾವ. ಅವರ ಒಂದು ವಿಚಾರವನ್ನ, ಅವರ ವಚನವನ್ನು ನಾವು ನೋಡಿದಾಗ ಅವರಿಗೆ ಕೂಡ ಈ ಪ್ರಶ್ನೆ, ಈ ಜಾತಿಗೆ ಗುರು ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ಬಂದದ. ಯಾಕಂದ್ರೆ ಅವ್ರ ಹೆಸರೇ ಅವ್ರು ಇಟ್ಕೊಂಡ್ರ ತಿಳ್ಕೊಂಡು. ಅವಾಗ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರೆ, ಬಹಳ ಗಟ್ಟಿಯಾಗಿ ಹೇಳ್ತಾರೆ, ನಂಬಿದವರಿಗೆ ಅಂಬಿಗನೇ ಗುರುವಾಗಿರಲು, ನಂಬಿದವರಿಗೆ ಅಂಬಿಗನೇ ಗುರುವಾಗಿರಲು, ಭೀಷ್ಮ ವೇದ ವ್ಯಾಸ ವಿಶ್ವಕ್ಕೆ ಗುರುವಾಗಿರಲು, ಅಂಬಿಗನಿಗೆ ಗುರುವಿಲ್ಲ ಎಂದವನ ಎದೆಗೊದ್ದು ಹೇಳೆಂದಾತ ನಮ್ಮ ಅಂಬಿಗರ ಚೌಡಯ್ಯ.
ಬಂಧುಗಳೇ, ಇವತ್ತು ಅಂಬಿಗರ ಚೌಡಯ್ಯನವ್ರಿಗೆ ಏನ್ ಹೇಳ್ತಾರೆ? ನಂಬಿದವರಿಗೆ ಅಂಬಿಗನೇ ಗುರು. ಇವತ್ತಿಗೆ ಕೂಡ ನಾವೆಲ್ಲ ಇವತ್ತು ಯುವಕರು ಇರ್ಬೋದು, ಹಿರಿಯರು ಇರ್ಬೋದು, ಇವತ್ತು ಕೋಲಿ ಸಮಾಜ ವಂಶಸ್ಥರು ನಾವೇನಿದ್ದೀವಿ, ಇವತ್ತು ಯಾರಿಗೆ ನಂಬ್ತೀವಿ, ಯಾರ ಜೊತೆ ನಾವು ಇರ್ತೀವಿ, ಎಂತ ಸಂದರ್ಭದಲ್ಲಿ ಕೂಡ ನಮ್ಮ ಜೀವ ಹೋತಂದ್ರೂ ಕೂಡ ಅವ್ರ ಕೈ ಬಿಡೋರಲ್ಲ ನಾವು. ಅವರಿಗೆ ರಕ್ಷಣೆ ಮಾಡುವಂತ ಸಮಾಜ ಇವತ್ತು ಕೋಲಿ ಸಮಾಜ. ಅದಕ್ಕೆ ನಂಬಿದವರಿಗೆ ಅಂಬಿ ಗುರು ಅಂತ ಹೇಳ್ತಾರೆ. ಇವತ್ತು ಇಂಥ ಒಂದು ವಚನದ ಮೂಲಕ ಬಹಳ ಗಟ್ಟಿತನವನ್ನ ಪ್ರದರ್ಶನ ಮಾಡಿದವರು. ಇವತ್ತು ಅವರ ವಚನ ಎಂತವಪ್ಪ ಅಂದ್ರೆ, ಇವತ್ತು ಎಂತ ಗಟ್ಟಿತನ, ಬಹಳಷ್ಟು ಜನ ಇವತ್ತು ಏನು ಲಿಂಗ ಧರಿಸ್ಕೊಂಡೇ ಆ ಒಂದು ಕಲ್ಯಾಣ ಅನುಭವದಲ್ಲಿ ಹೋಗ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಕೂಡ ಅಂಬಿಗರ ಚೌಡಯ್ಯನವರು ಏನು ಲಿಂಗ ಧರಿಸ್ಕೊಂಡು ಹೋಗ್ತಾ ಇದ್ರು, ಹೋಗ್ತಾ ಇರ್ಲಿಲ್ಲ. ಅವ್ರ ವಚನ ನೋಡಿದ್ರೆ ಅವ್ರ ಲಿಂಗವನ್ನ ಯಾವತ್ತೂ ಡಾಂಬಿಕವಾಗಿ ಧರಿಸ್ಕೊಂಡವರಲ್ಲ. ಇವತ್ತು ಒಂದು ವಚನದಾಗ ಹೇಳ್ತಾರ, ಅಂಗದೊಳಗಡಗಿರ್ಪ ಲಿಂಗ, ಅಂಗ ಸಂಗಿಯಾದೊಡೆ ಇಷ್ಟ ಲಿಂಗದ ಹಂಗಿಲ್ಲ ನೋಡ, ಮುತ್ತು ಮರಳಿ ನೀರಾಗದಂತೆ ಶರಣನಾದವಂಗೆ ಈ ಭವದ ಭಯವಿಲ್ಲ ನೋಡೆಂದ ಆತ ನಮ್ಮ ಅಂಬಿಗರ ಚೌಡಯ್ಯ. ಏನ್ ಹೇಳ್ತಾರೆ? ಮುತ್ತು ಮರಳಿ ನೀರಾಗದಂತೆ ಅಂದ್ರೆ ಮುತ್ತು ಎಲ್ಲಿ ಹುಟ್ಟುತ್ತದೆ ಅಂದ್ರೆ ಸಮುದ್ರದಾಗ ಹುಟ್ಟುತ್ತದ. ಸಮುದ್ರದಲ್ಲಿ ಎಷ್ಟ ನೀರ್ನಾಗ ಹುಟ್ಟುತ್ತದ, ಅದು ಎಂದೂ ವಾಪಸ್ ನೀರಾಗಲ್ಲ. ಅದಕ್ಕ ಶರಣನಾದವಂಗೆ ಏನು ನುಡಿತಾರ, ಏನು ಮಾತಾಡ್ತಾರ, ಇದಕ್ಕೆ ಈ ಭವದ ಭಯನೇ ಇಲ್ಲ ಅಂತ ಹೇಳಿ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರೆ. ಅಂತ ಒಬ್ಬ ನೇರ ನಿಷ್ಠುರ ನಾಯಕ ಇವತ್ತು ಈ ಸಮಾಜದಲ್ಲಿ ಬಹಳ ಒಂದು ಕ್ರಾಂತಿಕಾರಿ. ಇವತ್ತು ಎಲ್ಲಾ ಜಾತಿ, ಎಲ್ಲಾ ಧರ್ಮದ ಜನರಿಗೆ ದಾರಿ ತೋರಿಸುವಂತ ವಚನಗಳನ್ನ ರಚಿಸಿದಂತ ಶರಣರು. ಇವತ್ತು ನಮ್ಮಲ್ಲಿರುವಂತಹ ಮೂಢನಂಬಿಕೆ ಹೋಗಲಾಡಿಸುವ ಸಲುವಾಗಿ ತಮ್ಮ ವಿಚಾರಗಳನ್ನ ವಚನಗಳ ಮೂಲಕ ನಮಗೆ ಕೊಟ್ಟಂತ ಮಹಾನ್ ಶರಣರು. ಅವರ ವಿಚಾರ, ಅವರ ವಚನ ನಮ್ಮ ಜೀವನದಲ್ಲಿ ನಾವೇನಾದರೂ ಅಳವಡಿಸ್ಕೊಂಡೇವು ಅಂದ್ರೆ ಇವತ್ತು ನಮ್ಮ ಜೀವನ ಪಾವನ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನ್ ನಮಗೆ ಈ ಸಮಾಜಕ್ಕೆ ST ಬೇಕೆನ್ನುವಂತ ಒಂದು ಬೇಡಿಕೆಯನ್ನು ವಿಠ್ಠಲ್ ಹೇರೂರ್ಜಿ ಅವರು ಮಾಡಿದ್ರು. ಈ ಸಮಾಜದಲ್ಲಿರುವಂತಹ ಬಡತನವನ್ನ ನೋಡಿ, ಈ ಸಮಾಜದಲ್ಲಿರುವಂತಹ ಆರ್ಥಿಕ ಹಿನ್ನಡೆಯನ್ನ ನೋಡಿ, ಇವತ್ತು ನಮಗೆ ST ಸಿಕ್ಕಾಗ ಮಾತ್ರ ನಾವು ಬದಲಾವಣೆ ಆಗ್ತೇವೆ ತಿಳ್ಕೊಂಡು ಇವತ್ತು ST ಸಲುವಾಗಿ ಅನೇಕ ಹೋರಾಟವನ್ನ ಮಾಡಿದರು. ಸುಮಾರು ವರ್ಷ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ರು ST. ಯಾಕಪ್ಪ ಅಂದ್ರೆ ಈ ಸಮಾಜ ಕಷ್ಟದಲ್ಲಿದೆ, ಈ ಸಮಾಜ ಇಡೀ ರಾಜ್ಯದಲ್ಲಿ ಅತಿ ಕಡು ಬಡತನ ಹೆಚ್ಚಿಸಿರುವಂತ ಸಮಾಜ ಯಾವ್ದಿದ್ರೆ ಅದು ಕೋಲಿ ಸಮಾಜ. ನಮಗೆ ಈ ಬಡತನವನ್ನ ನಿರ್ಮೂಲನೆ ಆಗ್ಬೇಕಾದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೂಲಕ, ಅವರ ಸಂವಿಧಾನದ ಮೂಲಕ ಏನ್ ಹೇಳ್ತಾರೆ, ಇವತ್ತು ಯಾರು ಈ ದೇಶದಲ್ಲಿ ಅತಿ ಬಡವರಿದ್ದಾರೆ, ಯಾರು ಈ ದೇಶದಲ್ಲಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಯಾರಿಗೆ ರಾಜಕೀಯವಾಗಿ ಸಾಮಾಜಿಕವಾಗಿ ಅನ್ಯಾಯ ಆಗ್ತಾ ಇದೆ, ಅವರನ್ನ ಮೇಲೆತ್ತುವ ಸಲುವಾಗಿ ಇವತ್ತು ಸರ್ಕಾರನೇ ಇವತ್ತು SC ಆಗಲಿ ST ಆಗಲಿ ಮಾಡೋ ಮೂಲಕ ಅವರಿಗೆ ಮೇಲೆತ್ತಬೇಕು, ಅವರಿಗೆ ಸಮಾನತೆ ತರಬೇಕಂತ ಕಾನೂನಿನಲ್ಲಿ ಬರೆದು ಕೊಟ್ಟಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ವಿಠ್ಠಲ್ ಹೇರೂಜಿ ಅವರು ನಮಗೆ ST ಬೇಕಂತ ಹೋರಾಟವನ್ನ ಪ್ರಾರಂಭ ಮಾಡಿದಂಥವ್ರು. ಇವತ್ತು ಇಡೀ ರಾಜ್ಯದ ಜೊತೆ ಹೋರಾಟ ಜೊತೆಗೆ ಸಮಾಜವನ್ನ ಸಂಘಟನೆ ಮಾಡಿದಂಥವ್ರು. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗ್ಯದ? ಇವತ್ತು ST ಅನ್ನೋದು ನಮ್ಮ ಕನಸಿನ ಮಾತಾಗ್ಯದ.
ನಮಗೆ ನೇರವಾಗಿ ST ಸಿಗಬೇಕಾಗಿತ್ತು ಎಂದೇ ನಮ್ಮ ಪರಿಸ್ಥಿತಿ ನೋಡಿದ್ರೆ, ಆದ್ರೂ ನಮಗೆ ಸಿಗ್ತಾ ಇಲ್ಲ. ಸರ್ಕಾರಗಳು ನಮಗೆ ಅನ್ಯಾಯ ಮಾಡ್ತಾ ಇವೆ. ಇವತ್ತು ಸರ್ಕಾರಗಳು ನಮಗೆ ಅನ್ಯಾಯ ಮಾಡ್ತಾ ಇದ್ದಾವ. ಇವತ್ತು BJP ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಎಲ್ಲ ಯಾವ ಸರ್ಕಾರ ಇದ್ರೂ ಕೂಡ ಬೇಗ ನಮಗೆ ST ಮಾಡ್ಲಾರ್ದೇ ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ. ಈ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಅದಕ್ಕಾಗಿ ನಾವು ಇವತ್ತು ಅನೇಕ ಹೋರಾಟಗಳನ್ನ ಮಾಡುವ ಮೂಲಕ ಇವತ್ತು ಏನು ತಳವಾರ ಪರಿವಾರ ಅಂತ ಏನು ಕೇಂದ್ರ ಸರ್ಕಾರದಲ್ಲಿ ಅನುಮೋದನೆ ಆಗಿ ಬಂತು, ಅದು ಬಂದ 2 ವರ್ಷದವರೆಗೆ ಇವತ್ತು ಸರ್ಕಾರ BJP ಸರ್ಕಾರ ಇತ್ತು, ಕಳೆದ ಸರ್ಕಾರ ಕೊಡಲಿಲ್ಲ. 2.5 ವರ್ಷದವರೆಗೆ ನಾವು ಅನೇಕ ಹೋರಾಟಗಳು ಮಾಡಿದೆವು. ಇವತ್ತು ಬಿಜಾಪುರ ಜಿಲ್ಲೆ ಇರ್ಬೋದು, ಬೆಳಗಾವಿ ಇರ್ಬೋದು, ಕಲಬುರಗಿಯಲ್ಲಿ ಇವತ್ತು ಅನೇಕ ಗಟ್ಟಿತನದ ಹೋರಾಟ ಇವತ್ತು ಕಲಬುರಗಿಯಲ್ಲಿ ನಾವು ಮಾಡಿದ್ದೀವಿ. ಇವತ್ತು ಆ ಒಂದು ಹೋರಾಟ ಎಂತದಪ್ಪ ಅಂದ್ರೆ, ಇವತ್ತು ಹತ್ತಾರು ಸಾವಿರ ಜನ ಅರಬೆತ್ತಲೆಯಾಗಿ ಹೋರಾಟ ಮಾಡಿದೆವು. ಅಲ್ಲಿ ಚಿತ್ತಾಪುರ ತಾಲೂಕಿನ ಅನೇಕ ಗಣ್ಯಮಾನ್ಯರು, ನಾಯಕರು, ಬಹಳಷ್ಟು ಜನ ಅಲ್ಲಿ ಭಾಗವಹಿಸಿ ಆ ಹೋರಾಟ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ಅಂತ ಒಂದು ಹೋರಾಟದ ನಂತರ ಇವತ್ತು ಏನು BJP ಸರ್ಕಾರ OBC ಸಮಾವೇಶ ಮಾಡ್ತು ಕಲಬುರಗಿಯಲ್ಲಿ. ಆ ಒಂದು ಸಮಾವೇಶದಲ್ಲಿ ಇವತ್ತು ಆ ಸಮಾವೇಶಕ್ಕೆ ನಾವೆಲ್ಲರೂ ಇವತ್ತು ಬಹಿಷ್ಕಾರ ಹಾಕುವ ಮೂಲಕ ಇವತ್ತು MNವರು ನಮ್ಮ ಜೊತೆ ಮಾತಾಡ್ತಾ ಹೇಳಿದ್ರು. ಅವರು ಕೂಡ, ನಾವು ಕೂಡ ಕೇಳಿದ್ವಿ, ಅವರು BJPಯ OBC ಅಧ್ಯಕ್ಷ ಇದ್ರು. ಇವತ್ತು ಕೋಲಿ ಸಮಾಜಕ್ಕೆ ಏನಾದರೂ ನೀವು ಕೊಡುಗೆ ಕೊಟ್ಟರೆ ಇಲ್ಲಿ OBC ಸಮಾವೇಶ ಸಕ್ಸಸ್ ಆತಂತ ನಾನು ಕೂಡ ಹೇಳಿದ್ದೀನಿ ಅಂತ ಹೇಳಿದ್ರು. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಟ್ಟೆವು ನಮ್ಮ ಸಂಘಟನೆಯಿಂದ. ಇವತ್ತು ಏನಾದ್ರೂ ನೀವು ST ತೆಗೆದುಕೊಂಡು ಬರದೆ ಹೋದ್ರೆ ನಿಮಗೆ ಘೇರಾವ್ ಹಾಕ್ತೀವಿ, ಕಪ್ಪು ಬಟ್ಟೆ ತೋರಿಸ್ತೀವಿ, ನಿಮಗೆ ಇಲ್ಲಿಂದ ಬಿಡಲ್ಲ ಅಂತ ಹೇಳಿ ಕೋಲಿ ಸಮಾಜದಿಂದ ಎಚ್ಚರಿಕೆ ಕೊಟ್ಟಿವಿ. ಇವತ್ತು ಕಮಿಷನರ್ ಮೀಟಿಂಗ್ ಕರೆದ್ರು, ಕಮಿಷನರ್ ಕೂಡ ಹೇಳಿದ, ಪೊಲೀಸ್ ಕಮಿಷನರ್, ನೀವು ರಕ್ಷಣೆ ಮಾಡೋ ಕೆಲಸ ನಿಮ್ದು, ಹೋರಾಟ ಮಾಡೋ ಕೆಲಸ ನಮ್ದು, ಸರ್ಕಾರ ಏನ್ ಆದೇಶ ಮಾಡ್ತದ ನೀವು ಅದು ಪಾಲನೆ ಮಾಡ್ಬೇಕು, ನಿಮ್ ಕೆಲಸ ಅಷ್ಟೇ, ನಿಮಗೆ ST ಕೊಡೋದು ನಿಮ್ ಕೈಯಾಗಿಲ್ಲ, ಪೊಲೀಸರ ಕೈಯಾಗ ST ಕೊಡೋದಿಲ್ಲ, ನೀವು ಬರೀ ರಕ್ಷಣೆ ಬಂದೋಬಸ್ತ್ ಮಾಡ್ಬೇಕು ನಿಮ್ ಕೆಲಸ, ನೀವು ಬಂದೋಬಸ್ತ್ ಮಾಡ್ರಿ, ನಾವು ಹೋರಾಟ ಮಾಡ್ತೀವಿ, ಸರ್ಕಾರ ಆದೇಶ ಮಾಡ್ತಂದ್ರೆ ನಮಗೆ ಗುಂಡು ಹೊಡೀರಿ, ಇವತ್ತು ನಾವು ST ತಗೊಂಡೆ ಹಿಂದೆ ಸರಿತೀವಿ ಅಂತ ಹೇಳಿ ಕಮಿಷನರ್ ಆಫೀಸ್ನಾಗ ನಾವು ಘಂಟಾಘೋಷವಾಗಿ ಹೇಳಿದೀವಿ. ಆ ಸಂದರ್ಭದಲ್ಲಿ ಇದ್ದಂತ ನಮ್ಮ ಕೋಲಿ ಸಮಾಜದ ನಾಯಕರು ಇವತ್ತು ಬಾಬುರಾವ್ ಚಿಂಚನ್ಸೂರ್ ಅವರು, ಇವತ್ತು N Ravikumar ಅವರು, ಇವತ್ತು ಪ್ರಮೋದ್ ಮಧ್ವರಾಜ್ ಅವರು ಕೂಡ ಆ ಸಂದರ್ಭದಲ್ಲಿ ಕಲಬುರಗಿ ಬಂದಿದ್ರು. ಇವತ್ತು ಸರ್ಕಾರಕ್ಕೆ ಅವರು ಕೂಡ ಒತ್ತಾಯ ಮಾಡಿ ಇವತ್ತು ST ನಮಗೆ ನಿಮ್ಮ ST ಆದೇಶ ನಿಮ್ಗೆ ಕೊಟ್ರೆ ನಾವು ಹಿಂದಕ್ಕೆ ಸರಿತೀವಿ. ನಮಗೂ ಕೂಡ ಒಂದು ಕಡೆ ಹೋಟೆಲ್ ಮೀಟಿಂಗ್ ಕರೆದಿದ್ರು, ಕರೆದು ನಮಗೆಲ್ಲ ಮಾತಾಡಿದ್ರು ನಮ್ಮ ಹೋರಾಟಗಾರರಿಗೆ, ನೀವು ಏನ್ ಮಾಡಿರಪ್ಪ, ಇದು ಒಂದು ಹೇಳಿಕೆ ಕೊಟ್ರಿ, ಅದು ವಾಪಸ್ ತೋರಿಂದ್ರು. ನಮ್ಮ ಕೈಯಾಗ ನೀವು ಆದೇಶ ಕೊಟ್ರೆ ನಾವು ವಾಪಸ್ ತೋತೇವು, ಇಲ್ಲಾಂದ್ರೆ ತಗೋಲ್ಲ ತಂದಾಗ ಈ ಎಲ್ಲಾ ಮೂರು ನಾಯಕರು ಇವತ್ತು ಬಾಬುರಾವ್ ಚಿಂಚನ್ಸೂರ್ ಅವರು ಪ್ರಮುಖವಾಗಿರ್ಬೋದು, ಇವತ್ತು ರವಿಕುಮಾರ್ ಅವರು, ಇವತ್ತು ನಮ್ಮ ಪ್ರಮೋದ್ ಮಧ್ವರಾಜ್ ಅವರು, ಸರ್ಕಾರಕ್ಕೆ ಅವರು ಕೂಡ ಒತ್ತಾಯ ಮಾಡಿ ಇವತ್ತು ಆ ಒಂದು ST ಪ್ರಮಾಣ ಪತ್ರವನ್ನ, ಆದೇಶವನ್ನ ಇವತ್ತು ಕಲಬುರಗಿ ಸಮಾವೇಶದಲ್ಲಿ ತೋರಿಸಿದ್ದು ಇದೇ ಮೊದಲ ಬಾರಿ. ಯಾವುದೇ ಜಾತಿ ಪ್ರಮಾಣ ಪತ್ರ ಎಂದು ಸಮಾವೇಶದಲ್ಲಿ ತೋರಿಸಿಲ್ಲ. ಅಂತ ಒಂದು ಕೆಲಸ ಇವತ್ತು ನಮಗೆ ಆಗ್ಬೇಕಾಗಿದೆ. ಇವತ್ತು ಆ ತಳವಾರ ಆಗ್ಯದಂದ್ರೆ ಏನಾಗ್ಯದ, ನಮಗೆ ಕಣ್ಣಾಗದ ಏನೋ ಒಂದು ಕಡ್ಡಿ ಕಸ ತೆಗೆದಂಗ ಆಗ್ಯದ.
ಅತಿ ಹೆಚ್ಚು ನಾವೆಲ್ಲ ಏನಪ್ಪಾ ಅಂದ್ರೆ ಇವತ್ತು ಕಬ್ಬಲಿಗ ಅಂತ ಬರ್ಸಿದ್ದೀವಿ, ಕೋಲಿ ಅಂತ ಬರ್ಸಿದ್ದೀವಿ. ಏನಾದ್ರೂ ಕೋಲಿ ಕಬ್ಬಲಿಗ ಆಯ್ತು ಅಂದ್ರೆ ನಮ್ಮ ಎಲ್ಲಾ ಜನಾಂಗಕ್ಕೆ ST ಸೌಲಭ್ಯ ಸಿಗ್ತಾವ, ಇಲ್ಲಾಂದ್ರೆ ನಮಗೆ ಸಿಗೋದೇ ಇಲ್ಲ. ಅತಿ ಹೆಚ್ಚು ನಾವು ಈ ಭಾಗದಲ್ಲಿ ಇರೋರು ಕೋಲಿ ಕಬ್ಬಲಿಗ ಸಮಾಜ ಅಂತ ಬರ್ಸ್ಕೊಂಡಿವಿ. ನಮಗೆ ST ಬೇಕಾದ್ರೆ ಇವತ್ತು ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ, ಇವತ್ತು ಕಳೆದ BJP ಸರ್ಕಾರ ಏನ್ ಮಾಡ್ತು, 5 ವರ್ಷ ಇಟ್ಕೊಂಡು ವಾಪಸ್ ಕಳಿಸ್ತು. ಯಾಕಂದ್ರೆ ಅದರಲ್ಲಿ ನ್ಯೂನತೆ ಅದ ಅಂತ ಹೇಳ್ಕೊಂಡು ವಾಪಸ್.